ಗಂಗಾಧರಪ್ಪ ಅವರು ಮೂವತ್ತು ಬಾರಿ ಶಬರಿಮಲೆ ಯಾತ್ರೆ, ಐದು ಬಾರಿ ಪಾದಯಾತ್ರೆಗೆ ಸಜ್ಜು. ಬಂಗಾರಪೇಟೆ ತಾಲೂಕಿನ ಬೆಂಗನೂರು ಗ್ರಾಮದ ಗಂಗಾಧರಪ್ಪ ಗುರುಸ್ವಾಮೀಜಿ ಹಾಗೂ ಗಾಂಧಿನಗರ ರೋಹಿತ್, ಶ್ರೀನಗರ ಮಣಿ ಅವರೊಂದಿಗೆ ಇಂದು ಐದನೇ ಬಾರಿ ಶಬರಿಮಲೆ ಯಾತ್ರೆ ಕೈಗೊಂಡಿದ್ದಾರೆ. ಇವರ ಈ ಕಾರ್ಯಕ್ಕೆ ಭಕ್ತಾದಿಗಳು ಹಾಗೂ ಗ್ರಾಮಸ್ಥರು ಮೆಚ್ಚುಗೆ ವ್ಯಕ್ತಪಡಿಸಿ ಯಾತ್ರೆ ಯಶಸ್ವಿಯಾಗಲಿ ಎಂದು ಹಾರೈಸಿದ್ದಾರೆ.
ಶರಣವನೇ, ಶಬರಿಗಿರೀಶನೇ, ಶಾಂತ ಸ್ವರೂಪನೇ, ಮೋಹಿನಿ ಸುತನೇ, ಭಕ್ತರ ಪ್ರಿಯನೇ, ಇರುಮುಡಿ ಪ್ರಿಯನೇ, ಮಹಿಷಿ ಮರ್ದನನೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ. ನಮ್ಮೂರು ಬಂದು ಬೆಂಗಳೂರು ಪುಟ್ಗೋಡನ ಹತ್ರ ನಮ್ಮ ಮನೆ. ಆ, ನಾನು ಮೂವತ್ತೆಂಟು ಬಾರಿ ನಾನು ಶಬರಿಮಲೆ ಯಾತ್ರೆ ಮಾಡಿದ್ದೀನಿ. ಬಟ್ ಇವಾಗ ಐದೇ ಐದು ವರ್ಷದಿಂದ ನಾನು ಪಾದಯಾತ್ರೆ ಹಮ್ಮಿಕೊಂಡು ಪಾದಯಾತ್ರೆ ಹೋಗ್ತಾ ಇದ್ದೀನಿ. ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.